ಆನೇಕಲ್ ತಾಲೂಕಿನ ಹಾರಗದ್ದೆ ಗ್ರಾಮದಲ್ಲಿ ಶ್ರೀ ವಿದ್ಯಾ ಮಹಾಸಂಸ್ಥಾನದ ಕಟ್ಟಡದ ಉದ್ಘಾಟನೆ ಹಾಗೂ ಶ್ರೀಚಕ್ರ ಮಹಾಮೇರು ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ಭಕ್ತರ ಹಾಗೂ ಗ್ರಾಮಸ್ಥರ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ನೆರವೇರಿತು. ಇನ್ನು ಈ ಪ್ರತಿಷ್ಠಾಪನೆ ಕಾರ್ಯಕ್ರಮದಲ್ಲಿ ಶ್ರೀ ಆತ್ಮಾನಂದನಾಥರವರು ಮಾತನಾಡಿ, ಹಾರಗದ್ದೆ ಗ್ರಾಮವು ನನ್ನ ಹುಟ್ಟೂರಾಗಿದ್ದು ಅಮ್ಮನವರ ಕೃಪೆ ಆಶೀರ್ವಾದದಿಂದ ಶ್ರೀ ರಾಜರಾಜೇಶ್ವರಿ ಶ್ರೀ ಚಕ್ರ ಪ್ರಾಣ ಪ್ರತಿಷ್ಠಾಪನೆ ಮಾಡಲಾಗಿದೆ. ಸರ್ವರಿಗೂ ಅಮ್ಮನವರು ಒಳಿತನ್ನು ಮಾಡಲಿದ್ದಾರೆ. ಶ್ರೀ ವಿದ್ಯಾ ಮಹಾಸಂಸ್ಥಾನಕ್ಕೆ ದೇಶ ವಿದೇಶಗಳಲ್ಲಿ ಅಪಾರ ಭಕ್ತವೃಂದವಿದ್ದು ಗ್ರಾಮದ ಹೆಸರು ಇನ್ನಷ್ಟು ಉತ್ತುಂಗಕ್ಕೆ ಹೋಗಲಿದೆ ಎಂದು ಭರವಸೆ ವ್ಯಕ್ತಪಡಿಸಿದರು. ಹಾಗೆಯೇ ಹಾರಗದ್ದೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಕೆಎಸ್ ನಟರಾಜ್ ರವರು ಮಾತನಾಡಿ, ಶ್ರೀ ವಿದ್ಯಾ ಮಹಾಸಂಸ್ಥಾನ ಅಧ್ಯಕ್ಷರು ಹಾಗೂ ಅವರ ಕುಟುಂಬದವರು ಹಾರಗದ್ದೆ ಗ್ರಾಮದಲ್ಲಿ ಹುಟ್ಟಿ ಬೆಳೆದಿದ್ದು ಬಹಳಷ್ಟು ವರ್ಷಗಳ ನಂತರ ಬೆಂಗಳೂರಿನಲ್ಲಿ ನೆಲೆಸಿದ್ದರು. ಆದರೆ ಈಗ ಅಮ್ಮನವರ ಕೃಪಾ ಕಟಾಕ್ಷದಿಂದ ಇಲ್ಲಿ ಶ್ರೀರಾಜ ರಾಜೇಶ್ವರಿ ಅಮ್ಮನವರ ಕಟ್ಟಡ ಮತ್ತು ಶ್ರೀಚಕ್ರ ಪ್ರತಿಷ್ಠಾಪನೆ ಮಾಡಲಾಗಿದೆ. ಗ್ರಾಮದ ಜನರು ಇನ್ನಷ್ಟು ಸಮೃದ್ಧಿಯಾಗಿ ನೆಮ್ಮದಿಯಿಂದ ಜೀವನ ನಡೆಸುತ್ತಾರೆ ಎಂದು ಹೇಳಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ರಾಜಪುರ ಮಠದ ಶ್ರೀ ರಾಜೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಗಳು, ಪ್ರತಿಷ್ಠಾನದ ಸೇವಾ ಸಮಿತಿ ಅಧ್ಯಕ್ಷರು ಹಾಗೂ ಸಮಿತಿಯ ಸದಸ್ಯರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿದ್ದಾರೆ.
ಲಲಿತಾ ಮಹಾ ತ್ರಿಪುರ ಸುಂದರಿಯ ಸಾಧನೆ ಅಥವಾ ಶ್ರೀ ರಾಜರಾಜೇಶ್ವರಿ ಸಾಧನೆ ಅಂತ ಹೇಳ್ತಾರೆ. ಇಲ್ಲಿ ರಾಜರಾಜೇಶ್ವರಿ ಯಾರು ಪಾರ್ವತಿನ, ಲಕ್ಷ್ಮೀನ, ಸರಸ್ವತಿನ ಅಂತೆಲ್ಲ ಪ್ರಶ್ನೆ ಕೇಳ್ತಾರೆ. ಇಡೀ ಬ್ರಹ್ಮಾಂಡದ ಶಕ್ತಿಯನ್ನ ನಾವು ಒಂದು ಹೆಣ್ಣು ಶಕ್ತಿ ಅಂತ ಹೋಲಿಸಿದರೆ ಅದನ್ನ ರಾಜರಾಜೇಶ್ವರಿ ಅಥವಾ ಲಲಿತಾ ಮಹಾ ಅಂತ ಹೇಳ್ಬೋದು. ನೀವು ಅದನ್ನು ಏನ್ ಬೇಕಾದ್ರೆ ಕರಿಬೋದು. ಅದನ್ನು ನಾನು ಪುರುಷನಿಗೆ ಹೋಲಿಸಿದಾಗ ಶಿವ ಅಂತ ಕರಿಬೋದು. ಅದನ್ನು ನಾನು ಹೆಣ್ಣು ಅಂತ ಕರೆದಾಗ ಲಲಿತಾ ಮಹಾ ತ್ರಿಪುರ ಸುಂದರಿ ಅಥವಾ ರಾಜರಾಜೇಶ್ವರಿ ಆಗ್ತದೆ. ಅದನ್ನ ಬೇರೆ ಬೇರೆ ರೂಪಗಳಲ್ಲಿ ನಾವು ವಿಗ್ರಹ ಮಾಡ್ತೇವೆ. ಇಲ್ಲಿನ ವಿಶೇಷ ಏನು ಅಂದ್ರೆ, ಆ ಇಡೀ ಬ್ರಹ್ಮಾಂಡದ ಶಕ್ತಿಯನ್ನ ಶ್ರೀಚಕ್ರದ ಮಹಾಮೇರುವಿನಲ್ಲಿ ಇರ್ತಕ್ಕಂಥ ಶ್ರೀಚಕ್ರದ ಒಂಬತ್ತು ಆವರಣಗಳಲ್ಲಿ ಇಡೀ ಬ್ರಹ್ಮಾಂಡದ ಶಕ್ತಿ ಅಡಗಿದೆ ಅಂತ ನಮ್ಮ ಹಿರಿಯರು ನಂಬಿದ್ದಾರೆ. ಅದು ಸತ್ಯವೂ ಹೌದು. ಯಾಕಂದ್ರೆ ಈ ಒರೆಗೋ ಅಂತ ಅನ್ನೋ ಒಂದು ಜಾಗ ಅನ್ಸುತ್ತೆ ಅಮೆರಿಕದಲ್ಲಿ, ಅಲ್ಲಿ ಪ್ರಾಕೃತಿಕವಾಗಿ ಶ್ರೀಚಕ್ರ ಉದ್ಭವ ಆಗಿದೆ ಅನ್ನೋದನ್ನು ನಾವು ಮೇಲ್ಗಡೆ ಹೋದಾಗ ಏರ್ನಲ್ಲಿ ನೋಡೋಕ್ಕೆ ಅದನ್ನು ಬಂದಿದೆ ಕೂಡ. ಅಂದರೆ ಶ್ರೀಚಕ್ರ ಅಂತಕ್ಕಂಥದ್ದು ಪ್ರಾಕೃತಿಕವಾಗಿ ಬ್ರಹ್ಮಾಂಡವನ್ನು ಪ್ರತಿನಿಧಿಸ್ತಕ್ಕಂಥ ಒಂದು ವ್ಯವಸ್ಥೆ. ಆ ವ್ಯವಸ್ಥೆಯನ್ನು ನಾವು ಪಂಚಲೋಹದಲ್ಲಿ ಮಾಡಿ ಶ್ರೀಚಕ್ರ ಮಹಾಮೇರುವಿನ ಸ್ಥಾಪನೆಯನ್ನು ಇವತ್ತು ನಾವಿಲ್ಲಿ ಮಾಡಿದ್ದೇವೆ.
ಆ ತಾಯಿಯ ಅನುಗ್ರಹದಿಂದ, ಗುರುಮಂಡಲದ ಅನುಗ್ರಹದಿಂದ ಬ್ರಹ್ಮಾಂಡದ ಶಕ್ತಿಯೇ ಒಂದು ಕಡೆ ಇದ್ದೆ ಅಂದಾಗ ಅದರಿಂದ ಅನುಕೂಲವನ್ನು ನಾವು ಹೇಗೆ ಪಡ್ಕೋಬೇಕು ಅನ್ನೋದನ್ನು ಅವರವರಿಗೆ ಅವರವರ ಸಾಧನೆಗೆ ಬಿಟ್ಟಿದ್ದು. ಅಂದರೆ ನಾವು ಒಂದು ಕಡೆ ಹೋದಾಗ ಒಂದು ಉದಾಹರಣೆ ಸರಿಯಲ್ವೇನೋ ಆದರೂ ಹೇಳ್ತೇನೆ. ಬೇಕಾದ ನಾವೊಂದು ಬಫೆ ಇರ್ತದೆ ದೊಡ್ಡದಾಗಿ ಒಂದು ಐವತ್ತು, ನಮಗೇನು ಬೇಕಾದ್ರೂ ಅಳಸ್ಕೋಬೋದು ಅಲ್ಲಿ, ಅಂಥದ್ದೇ ಪರಿಸ್ಥಿತಿ. ಇಲ್ಲಿ ಹಾಗಲ್ಲ, ನಿಮಗೆಲ್ಲವೂ ಉಂಟು, ನಿಮಗೆ ಯಾವುದೇನು ಬೇಕಾದ್ರೂ ನಾವು ಅಳಸ್ಬೋದು ಅಂಥ ಒಂದು ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಒಂದು ಇದನ್ನು ನಾನು ದೇವಸ್ಥಾನ ಅಂತ ಹೇಳಲ್ಲ, ಅದನ್ನು ನಾನು ಬೋರ್ಡ್ ಕೂಡ ಹಾಕ್ಬಿಟ್ಟಿದ್ದೇನೆ. ಇದು ಒಂದು ಶ್ರೀವಿದ್ಯಾ ಸಾಧನೆ ಮಾಡ್ತಕ್ಕಂಥವ್ರಿಗೆ ಒಂದು ಸ್ಥಾನ ಆಗಬೇಕು. ಅಂದರೆ ಆ ದೇವಿಯನ್ನು ಆರಾಧನೆ ಮಾಡಲಿಕ್ಕೆ ಏನು ಮಾರ್ಗಗಳಿವೆ ಅದನ್ನು ತಿಳಿಸ್ಕೊಡುವ ಪ್ರಯತ್ನ, ಅದರ ಸಾಧನೆಯನ್ನು ನಿಮ್ಮನ್ನು ತೋರಿಸ್ಕೊಳ್ಳಿಕ್ಕೆ ಪ್ರಯತ್ನ. ಆ ಮೂಲಕವಾಗಿ ಇವತ್ತು ಶ್ರೀವಿದ್ಯಾ ಮಹಾಸಂಸ್ಥಾನ ಗುರುಮಂಡಲದ ಅನುಗ್ರಹದಿಂದಾಗಿದೆ. ಈ ಪರಂಪರೆ ಶ್ರೀ ವಿದ್ಯಾರಣ್ಯರಿಂದ ಆರಂಭ ಆಗ್ತದೆ. ವಿದ್ಯಾರಣ್ಯರು ಈ ಪರಂಪರೆಯ ಮೂಲ ಪುರುಷರು. ನಂತರ ಶಾಂತಾನಂದ, ವಿಮಲಾನಂದ, ಪ್ರಕಾಶಾನಂದ, ಆತ್ಮಾನಂದ, ಗುಹಾನಂದ, ಚಿದಾನಂದ, ಯೋಗಾನಂದ, ಪರಾನಂದ ಇವರೆಲ್ಲರೂ ಆಗ ಹೋಗಿ ಈಗ ನನ್ನ ದೀಕ್ಷಾನಾಮ ಆತ್ಮಾನಂದನಾಥ ಇಲ್ಲಿ ಈ ಹಳ್ಳಿಯಲ್ಲಿ, ಇದು ನನ್ನ ಹುಟ್ಟಿದ ಹಳ್ಳಿ, ಇದು ಅದೊಂದು ವಿಶೇಷ. ಇಲ್ಲಿ ಹುಟ್ಟಿದಷ್ಟೇ ಬೆಳೆದಿಲ್ಲ ಒಂದಷ್ಟು, ಆಮೇಲೆ ನಾನು ಬಿಟ್ಟುಬಿಟ್ಟು ಹೋದೆ. ಮತ್ತೆ ನಾನು ಇಲ್ಲಿಗೆ ಕರೆಸ್ಕೊಳ್ಳೋಕೆ ಸಾಧ್ಯ ಏನು ಅಂತ ನಂಗೆ ಗೊತ್ತಿಲ್ಲ. ಇದನ್ನ ಇಲ್ಲಿ ಮಾಡಬೇಕು ಅಂದಾಗ ಇಲ್ಲಿನ ಗ್ರಾಮದ ಎಲ್ಲ ಮುಖ್ಯಸ್ಥರು, ಅದರಲ್ಲೂ ನಾನು ನಟರಾಜ್ ಅವರ ಹೆಸರನ್ನು ಹೇಳಬೇಕು, ಅವ್ರು ನನ್ನ ಬಂಧುಗಳು ಹೌದು. ಇಲ್ಲಿ ಇದನ್ನು ಮಾಡಬೇಕು, ನಮ್ಮ ಊರಿಗೆ ಒಳ್ಳೇದಾಗತ್ತೆ, ಇದರಿಂದ ಜನಕ್ಕೆ ಒಳ್ಳೇದಾಗತ್ತೆ ಅಂತ ಹೇಳಿ ಅವರ ಸಂಪೂರ್ಣ ಸಹಕಾರವನ್ನು ಕೊಟ್ಟು ಇವತ್ತು ಒಂದು ಮಾತು ಹೇಳಬೇಕು ನಾನು. ಸುಮಾರು ನೂರು ವರ್ಷಗಳ ಹಿಂದೆ ನನ್ನ ಪರಮೇಷ್ಠ ಗುರುಗಳು, ಅಂದರೆ ನನ್ನ ಗುರುಗಳ ಗುರುಗಳ ಗುರುಗಳು, ದೇಹವನ್ನು ಬಿಟ್ಟಾಗ ಅವರ ಅನಿಸಿಕೆ ಆಸೆ ಆಗಿತ್ತು ಇಂಥ ಒಂದು ಕೇಂದ್ರ ಆಗಬೇಕು ಅಂತ. ಅದನ್ನು ಅವರು ಪ್ರಯತ್ನ ಬಿಟ್ಟರು ಮಾಡಲಿಕ್ಕೆ. ಅದನ್ನು ಗುಹಾನಂದ ಮಂಡಳಿ ಅಂತಲೇ ಆರಂಭ ಮಾಡಿದ್ರು. ಆದರೆ ಅದಕ್ಕೆ ಯಾವುದೇ ಸಾಂಸ್ಥಿಕವಾದ ಒಂದು ವ್ಯವಸ್ಥೆಯನ್ನು ಮಾಡಿರಲಿಲ್ಲ ಅದು. ಹಾಗಾಗಿ ಅದು ಇದೆ ಈಗಲೂ, ಅದು ವ್ಯವಸ್ಥಿತ ನಡೀತಾ ಇಲ್ಲ. ಹಾಗಾಗಿ ಆ ಶ್ರೀವಿದ್ಯಾ ಮಹಾಸಂಸ್ಥಾನ ಅಂತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಲಿಕ್ಕೆ ಆ ನೂರು ವರ್ಷಗಳ ನಂತರ ನನಗೆ ನಂಗೆ ಆ ಭಾಗ್ಯ ಸಿಕ್ಕಿದೆ. ನಾನು ಅದಕ್ಕೆ ನನ್ನ ಗುರುಮಂಡಲಕ್ಕೆ, ತಾಯಿಗೆ ನಾನು ಯಾವ ರೀತಿಯಲ್ಲಿ ಕೃತಜ್ಞತೆ ಹೇಳಬೇಕು, ಭಕ್ತಿಯನ್ನು ಹೇಳಬೇಕು ಗೊತ್ತು ನಂಗೆ ಅರ್ಥ ಆಗ್ತಿಲ್ಲ. ಆದರೆ ಒಂದು ನಿಜ, ಈ ಶ್ರೀವಿದ್ಯಾ ಸಾಧನಾ ಕೇಂದ್ರ ಯಾರ್ಯಾರಿಗೆ ಶಕ್ತಿ ಉಪಾಸನೆಗೆ ಅರ್ಹರಿದ್ದಾರೋ, ಇಚ್ಛೆ ಇದ್ದಾರೋ ಅವರಿಗೆಲ್ರಿಗೂ ಒಂದು ಮಾರ್ಗದರ್ಶನ ನೀಡ್ತಕ್ಕಂಥ ಕೇಂದ್ರ ಆಗ್ತದೆ. ಸತತವಾಗಿ ನಿರಂತರವಾಗಿ ಇದು ಯಾರೋ ಒಬ್ಬರ ವ್ಯಕ್ತಿದ ನಾನಿಲ್ಲ ಅಂದರೆ ಆಗಲ್ಲ ಅಂತಲ್ಲ, ಹಾಗೆ ನಂತರ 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 ಪರಂಪರೆ ಬೆಳೆದು ಹಾರಗದ್ದೆ ಅಂತಕ್ಕಂಥ ಒಂದು ಊರು, ಇದು ನನ್ನ ಕನಸಲ್ಲ, ಇದು ನನಸಾಗ್ತದೆ, ನಾನು ನೋಡದೇ ಇರ್ಬೋದು ಅಷ್ಟೇ. ಇಡೀ ವಿಶ್ವದಲ್ಲಿ ಒಂದು ಊರಾಗ್ತದೆ ಇದು. ಯಾಕಂದರೆ ಶ್ರೀವಿದ್ಯಾ ಕಲಿಕೆಯ ಕೇಂದ್ರಗಳು ಇವತ್ತು ಇಲ್ಲ, ಇದ್ದರೂ ಅವು ಸರಿಯಾದ ರೀತಿಯಲ್ಲಿ ಇಲ್ಲ. ಶ್ರೀವಿದ್ಯಾ ಕೇಂದ್ರವನ್ನು ನಾವು ಎಲ್ಲ ಕಡೆ ತೆಗೆದುಕೊಂಡು ಹೋದಾಗ, ಈಗಲೇ ನಮ್ಮ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ನನ್ನ ಶಿಷ್ಯರಿದ್ದಾರೆ ಅಂತ ಹೇಳ್ಕೊಳ್ಳೋಕೆ ನನಗೆ ಹೆಮ್ಮೆ ಆಗ್ತದೆ, ಸಂತೋಷ ಆಗ್ತದೆ. ಅದನ್ನು ನನ್ನ ಗುರುಗಳ ಕೃಪೆಯಿಂದ ಭಾವಿಸ್ತೇನೆ. ಈಗ ಸದ್ಯಕ್ಕೆ ನನ್ನ ಶಿಷ್ಯರು ಅಮೆರಿಕದಲ್ಲಿದ್ದಾರೆ, ಲಂಡನ್ನಲ್ಲಿದ್ದಾರೆ, ಆಸ್ಟ್ರೇಲಿಯಾದಲ್ಲಿದ್ದಾರೆ. ಹೀಗೆ ಎಲ್ಲ ಕಡೆ ಇದು ಬೆಳೆದಾಗ ಹಾರಗದ್ದೆ ಅಂತಕ್ಕಂಥ ಒಂದು ಊರಿನ ಭೂಪಟ ಇಡೀ ವಿಶ್ವದ ಭೂಪಟದಲ್ಲಿ ಒಂದು ಶ್ರೀವಿದ್ಯಾ ಕೇಂದ್ರವಾಗ್ತದೆ ಅನ್ನುವ ತಜ್ಞ ಸಂಕಲ್ಪ ನನ್ನದು. ಆ ಸಂಕಲ್ಪ ಖಂಡಿತ ಅದು ಸಾಧ್ಯವಾಗ್ತದೆ ಅನ್ನೋ ಆಸೆ. ಅದಕ್ಕೆ ನನ್ನ ಮಾಧ್ಯಮ ಮಿತ್ರರು ಕೂಡ ಸಹಕಾರ ಕೊಟ್ಟರೆ, ಇಂಥದ್ದೊಂದು ಕೇಂದ್ರ ಇಷ್ಟೇ, ಇಂಥದ್ದೊಂದು ಕೇಂದ್ರ ಇದೆ ಅನ್ನೋದು ಜನಕ್ಕೆ ಗೊತ್ತಾದರೆ, ಸಾಕಷ್ಟು ಗೊಂದಲ ಇದೆ. ಏನು ಉಪಾಸನೆ ಇದು, ಶಕ್ತಿ ಉಪಾಸನೆ ಏನು, ಏನು ಮಾಡಬೇಕು ಅನ್ನೋ ಗೊಂದಲ ಬಹಳ ಜನಕ್ಕಿದೆ. ಆ ಗೊಂದಲ ನಿವಾರಣೆ ಮಾಡಲಿಕ್ಕೆ ಈ ಕೇಂದ್ರ ಅವರಿಗೆ ಸಹಾಯ ಮಾಡ್ತದೆ ಅಂತ ಹೇಳ್ತಾ.
ನಮಃ. ಈ ದಿವಸ ನಮ್ಮ ಹಾರಗದ್ದೆ ಗ್ರಾಮದಲ್ಲಿ ನಮ್ಮ ಆತ್ಮಾನಂದ ಗುರುಗಳ ಸಂಕಲ್ಪದಂತೆ ಶ್ರೀ ವಿದ್ಯಾ ಕೇಂದ್ರವನ್ನು ಇವತ್ತು ಇಲ್ಲಿ ಅವರು ಸ್ಥಾಪನೆ ಮಾಡಬೇಕು ಅಂತ ನಮ್ಮ ಗ್ರಾಮಸ್ಥರಲ್ಲಿ ಬಂದು ಮನವಿ ಮಾಡಿಕೊಂಡಾಗ, ಅವರ ಪೂರ್ವಜರು ಅವರು ಎಲ್ಲ ಇಲ್ಲಿ ಹುಟ್ಟಿ ಬೆಳೆದಂಥ ಸ್ಥಳ, ಅವರು ಹುಟ್ಟಿ ಬೆಳೆದಂಥ ಸ್ಥಳ, ಅವ್ರಿಗೆ ಏನು ಪ್ರೇರಣೆ ಆಯಿತು ಇಲ್ಲೇ ಮಾಡಬೇಕು ಅನ್ನೋ ಒಂದು ಸಂಕಲ್ಪ ಬಂದಂಥ ಸಂದರ್ಭದಲ್ಲಿ ನಮ್ಮಲ್ಲಿ ಬಂದು ಮನವಿ ಮಾಡಿಕೊಂಡ್ರು. ಅವ್ರು ಕೇಳಿದ್ದಿಷ್ಟೇ, ನಿಮ್ಮ ಸಹಕಾರ ಇರಲಿ, ನೀವು ಗ್ರಾಮಸ್ಥರು ಅಂತ. ನೀವು ನಂಬ್ತೀರೋ ಇಲ್ಲೋ, ಅಲ್ಲಿ ಅವ್ರು ಯಾವುದೇ ಒಂದು ಆದಂಥ ಹಣಕಾಸಿನ ಒಂದು ವ್ಯವಸ್ಥೆ ಇಟ್ಕೊಂಡಾಗಲಿ ಏನಾಗಲಿ ಒಂದು ಸಂಕಲ್ಪ ಇಟ್ಕೊಂಡು ಬಂದು ಬಂತರು. ಅವ್ರದ್ದೇ ಆದಂಥ ಭಕ್ತವೃಂದ ಇದೆ. ಆ ಭಕ್ತವೃಂದ ಒಂದು ಟ್ರೂಪ್ ಮಾಡಿಕೊಂಡ್ರು, ಗ್ರೂಪ್ ಮಾಡಿಕೊಂಡ್ರು, ಕೆಲಸ ನಡೀತಾ ಇದೆ ಅಂದರು. ಅದಕ್ಕೆ ನಾನು ಕಂಡಂಗೆ ಮೂವರು ಮಹಿಳೆ ಮನೆಗಳು ನೋಡಿ, ಇವರೊಬ್ರು ಇದ್ದಾರೆ, ಅಲ್ಲಿಬ್ಬರು ಇದ್ದಾರೆ, ಚೈತ್ರ ಮೇಡಮ್ ಅಂತ ಇನ್ನೊಬ್ಬರು, ಮೂವರು ಪ್ರಮುಖರು, ಇನ್ನು ಮಿಕ್ಕಿದವರೆಲ್ಲ ಸೇರಿಕೊಂಡ್ರು. ಅವ್ರದ್ದು ಏನಿದ್ರು ಇಂಥ ಕೆಲಸ ಆಗ್ತಾಯಿದೆ ಅಂದರು, ನೀವು ನಂಬ್ತಿರೋ ಇಲ್ಲ, ಇವ್ರು ಅಂದ್ಕೊಂಡಿದ್ದು ಚಿಕ್ಕದಾಗಿ ಮಾಡಬೇಕು ಅಂತ. ಅದು ಈ ಮಟ್ಟಕ್ಕೆ ಬೃಹದಾಕಾರವಾಗಿ ಆಯಿತು. ಅದು ಆಯಿತು ಅನ್ನೋದಕ್ಕಿಂತ ಆ ಮಾ ದೇವತೆ, ಆ ಮಾತೆ ಆ ಸಂಕಲ್ಪವನ್ನು ಈಡೇರಿಸ್ಕೊಂಡಿದ್ದಾಳೆ. ಅದಕ್ಕೇನು ಅಂದರೆ, ನಮ್ಮ ಪುರಾಣ ಇತಿಹಾಸಗಳಲ್ಲಿ ಅದರದ್ದೇ ಆದಂಥ ಮಹತ್ವ ನಮ್ಮ ಸಂಸ್ಕೃತಿಯಲ್ಲಿ, ಸಂಸ್ಕಾರದಲ್ಲಿ ಕೂಡ ಬಂದಿದೆ. ನಮ್ಮ ಆರ್ಗದ್ದೆದು ಯಾವುದೋ ಒಂದು ದೈವಿಕ ಶಕ್ತಿ ಇಲ್ಲಿ ನಡೀತಾ ಇದೆ ಅಂತ ನಾನಂತೂ ಭಾವಿಸ್ತೀನಿ. ನಮ್ಮ ರಾಜರಾಜೇಶ್ವರಿ ದೇವಸ್ಥಾನ ಆಗಿರ್ತಕ್ಕಂಥದ್ದಿರ್ಬೋದು, ನಮ್ಮ ಚೆನ್ನಕೇಶ್ವರನ ರಿನೋವೇಷನ್ ಆಗಿರ್ತಕ್ಕಂಥದ್ದಿರ್ಬೋದು, ಇಡೀ ಹಾರಗದ್ದೆ ಎಲ್ಲ ದೇವಸ್ಥಾನಗಳು ಅಭಿವೃದ್ಧಿಯನ್ನು ಹೊಂದಿರತಕ್ಕಂಥದ್ದಿರ್ಬೋದು. ಇಂಥದ್ದು ಸಹ ಇಲ್ಲಿ ಬರೋದಿರ್ತಕ್ಕಂಥದ್ದು ನಮ್ಮ ಈ ಹಾರಗದ್ದೆ ಗ್ರಾಮದ ಏನೋ ಒಂದು ಸುಕೃತ ಅಂತ ನಾವಂತೂ ಭಾವಿಸಿದ್ದೀವಿ. ಆಗಲೇ ಹೇಳಿದಾಗೆ ಇದು ದೇಗುಲ ಅಲ್ಲ, ಇದು ಆ ಮಾತೆಯ ಅದರ ಬಗ್ಗೆ ಆ ನಾಥ ಪಂಥದಲ್ಲಿ ಅವರು ಆಗಲೇ ಹೇಳ್ದಾಗೆ ಶ್ರೀಕೃಷ್ಣ ದೇವರಾಯನ ಗುರುಗಳಾದಂಥ ವಿದ್ಯಾರಣ್ಯರ ಕಾಲದಿಂದ ಬಂದಂಥ ಏನು ವಿದ್ಯೆ ಇದೆ, ಆ ವಿದ್ಯೆಯನ್ನು ಮುಂದುವರಿಸ್ಕೊಂಡು ಬಂದಿದ್ದಾರೆ. ಅದು ಮುಂದುವರಿಸ್ಕೊಂಡೋಗಿ ಅದು ಒಂದು ಕಲಿಕಾ ಕೇಂದ್ರ ಆಗಬೇಕು, ಇದ್ರ ಬಗ್ಗೆ ಸಾಧನೆಗಳು ಮಾಡಬೇಕು, ಸಾಧನೆ ಮಾಡೋರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಈ ಒಂದು ಪ್ರಾರಂಭ ಮಾಡಿದ್ದಾರೆ. ಇದು ಬೃಹತಾಕಾರವಾಗಿ ಬೆಳೆಯೋದಕ್ಕೂ ಕೂಡ ಅವರ ಅವಕಾಶಗಳು ಇನ್ನೂ ಒಂದು ಹದಿಮೂರು ಗುಂಟೆ ಜಾಗ, ಇಲ್ಲೊಂದು ಜಾಗ ಅವ್ರದ್ದು ಒಂದು ರಿಸರ್ವ್ ಮಾಡಿದ್ದಾರೆ. ಅಲ್ಲಿ ಒಂದು ದೇವಸ್ಥಾನ ಮಾಡಿ ಅಲ್ಲಿ ಒಂದು ಒಂದು ದೊಡ್ಡ ಮಟ್ಟದಲ್ಲಿ ಬಂದು ಉಳ್ಕೊಳ್ಳೋರಿಗೆ ಅಲ್ಲೊಂದು ರೂಮ್ಸ್ ಎಲ್ಲ ಮಾಡಿ ಅಲ್ಲೇ ಬಂದು ಇಲ್ಲಿ ಸ್ಟಡಿ ಮಾಡೋವಂಥವ್ರಿಗೆ ಇಲ್ಲೂ ಸಹ ಈ ಲೈಬ್ರರಿಯನ್ನು ಮಾಡಿದ್ದಾರೆ. ಲೈಬ್ರರಿಯಲ್ಲೂ ಸಹ ಅಲ್ಲಿ ಬುಕ್ಸ್ಗಳು ಕೆಲವೇ ಒಂದು ನೂರಾರು ಬುಕ್ಸ್ಗಳಿದ್ದಾವೆ. ನಿನ್ನೆ ಬಂದಂಥ ಅವರು ಪ್ರಮುಖರೆಲ್ಲ ಹೇಳ್ತಾಯಿದ್ರು, ಈ ಬುಕ್ಸ್ಗಳು ಸಿಗೋದೇ ಇಲ್ಲ, ಅಂಥ ಬುಕ್ಸ್ಗಳು ಇಲ್ಲಿ ಇದೆ. ಅವರ ಉದ್ದೇಶ ಏನು ಅಂದರೆ, ಈ ಪ ಇವ್ರನ್ನ ಯಾರು ಇದ್ರ ಬಗ್ಗೆ ಸ್ಟಡಿ ಮಾಡ್ತಾ ಇದ್ದಾರೆ ಅವ್ರಿಗೆಲ್ರಿಗೂ ಅನುಕೂಲ ಆಗಲಿ ಅನ್ನೋದು. ನಾನು ಸೂಕ್ಷ್ಮವಾಗಿ ಗಮನಿಸ್ತಾ ಇರ್ತಾ ಬಂದಿರತಕ್ಕಂಥವ್ರು ಏನು ಅಂದರೆ, ಇವರು ಇಡೀ ಶಿಷ್ಯರು ನಾನು ಕಂಡಂಗೆ ರಾಜ್ಯದ ದೇಶದಲ್ಲೇ ಎಲ್ಲ ಇಡೀ ನಮ್ಮ ಪ್ರಪಂಚದಾದ್ಯಂತ ಇದ್ದಾರೆ. ಆಮೇಲೆ ಎಲ್ಲರೂ ಯಾರು ಅಂದರೆ ಎಲ್ಲ ವಿದ್ಯಾವಂತರು, ಡಾಕ್ಟರ್ಸು, ಇಂಜಿನಿಯರ್, ವೆಲ್ ಎಜುಕೇಟೆಡ್ಸು. ನೋಡಿ, ವಿದ್ಯೆ ಬೇರೆ, ಸಂಸ್ಕಾರ ಬೇರೆ. ಸಂಸ್ಕಾರ ಇರೋಂಥವ್ರಿಗೆ ಮಾತ್ರ ಅದು ಎಳ್ಕೊಂಡು ಹೋಗುತ್ತೆ. ನಮ್ಮ ಸಂಸ್ಕೃತಿಯನ್ನು ನಾವು ಸಂಸ್ಕಾರ ಸಂಸ್ಕಾರವಂತರಾಗಿದ್ದರೆ ಆ ಸಂಸ್ಕೃತಿಯನ್ನು ಉಳಿಸ್ಕೊಂಡು ಹೋಗೋದಕ್ಕೆ ಇಂಥ ಒಂದು ಪಂಗಡಗಳು ಉಟ್ಕೊಂಡು ಬರ್ತಾ ಇರ್ತದೆ. ಅದು ಸಂಸ್ಕಾರ, ಅದು ಸಂರಕ್ಷಣೆಯನ್ನು ಮಾಡ್ಕೊಂಡು ಹೋಗ್ತಾ ಇರ್ತಕ್ಕಂಥ ಆ ಜವಾಬ್ದಾರಿಯನ್ನು ಭಗವಂತ ಅನೇಕರಿಗೆ ಅವಕಾಶ ಮಾಡಿಕೊಡ್ತಾ ಬರ್ತಾ ಇರ್ತಾಳೆ. ಆ ಮಾತೆ ಸಾಕಷ್ಟು ಜನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅಂಥ ಒಂದು ಕೇಂದ್ರ ನಮ್ಮ ಹಾರಗದ್ದೆಯಲ್ಲಿ ಮಾಡಿದ್ದಕ್ಕೋಸ್ಕರವಾಗಿ ನಾವು ಚಿರಋಣಿಗಳು, ಈ ಗ್ರಾಮಸ್ಥರು ಚಿರಋಣಿಗಳು. ಇನ್ನು ಮುಂದೆನೂ ಸಹ ಅವರು ಏನೇ ಒಂದು ಕಾರ್ಯವನ್ನು ಮಾಡಲಿ, ನಾವೆಲ್ಲರೂ ಗ್ರಾಮಸ್ಥರು ಅವ್ರ ಜೊತೆಯಲ್ಲಿ ಇರ್ತೀವಿ. ಒಂದು ಒಳ್ಳೆಯ ಕಾರ್ಯ ಅವ್ರು ಹೇಳ್ದಾಗೆ ಈ ಗ್ರಾಮದ ಪುರೋಭಿವೃದ್ಧಿಗೆ ಆ ಮಾತೆಯ ಆಶೀರ್ವಾದ ಇರಲಿ ಅಂತ ಸಂದರ್ಭದಲ್ಲಿ ಕೇಳಿಕೊಂಡು ನಮ್ಮ ಎಲ್ಲರ ಪರವಾಗಿ, ಗ್ರಾಮಸ್ಥರ ಪರವಾಗಿ ಅವ್ರಿಗೆ ಆ ಮತ್ತು ಅವರ ಶಿಷ್ಯವೃಂದಕ್ಕೆ ನಾನು ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಅವರಲ್ಲಿ ನಾವು ಭಾಗವಹಿಸೋದಕ್ಕೆ ಅವಕಾಶ ಮಾಡಿಕೊಟ್ರಲ್ಲ, ಅದು ನಮ್ಮ ಪೂರ್ವ ಜನ್ಮದ ಪುಣ್ಯ ಅಂತ ಭಾವಿಸಿ ನನ್ನ ಎರಡು ಮಾತಿಗೆ ವಿರಾಮನ ಕೊಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.